ಹಾಯ್ ಫ್ರೆಂಡ್ಸ್, ನಾನೇ ಮಾಸಗನಾಡ್ ಕೆಂಪ. ಕೆಲವರು ಈ ಬೆಂಗಳೂರು, ಮೈಸೂರು ಅಂತ ಹೊಂಟೋಗ್ತಾರೆ, ವ್ಯವಸಾಯನೇ ಮಾಡ್ಕೊಂಡಿರ್ತಾರೆ, ತುಂಬ ಬಂಡವಾಳ ಹಾಕ್ತಾರೆ ಭೂಮಿಗೆ. ಆದರೂ ಅಲ್ಲಿ ಒಂದು ನಾಲ್ಕಣೆನೂ ಕೈ ಎತ್ತಲ್ಲ ಅಂತ ಅಂದ್ಬಿಟ್ಟು ಸಾಲ ಮಾಡ್ಕೊಂಡೆಲ್ಲ ಬೆಳೆ ಮಾಡಿ ಹೊರಟೋಗ್ತಾರೆ. ಯಾಕೆಂತಂದರೆ ಅದು ವ್ಯವಸಾಯ ಅಂತ ಅನ್ನೋದು ಕೆಲವ್ರಿಗೆ ಅದು ಒಂಥರ ಲಾಟ್ರಿ ಥರ ಲಕ್ಕು. ಕೆಲವೊಂದು ಬೆಳೆ ಪಾಸ್ ಆಗ್ತವೆ, ಕೆಲವೊಂದು ಬೆಳೆ ಪಾಸ್ ಆಗಲ್ಲ. ಈ ಒಂದು ಬೆಳೆ ಪಾಸ್ ಆದರೆ ಇನ್ನೊಂದು ಬೆಳೆಗೆ ಅದು ಬಂಡವಾಳ ಹಾಕ್ಲೇಬೇಕು. ಎಷ್ಟೇ ನಾವು ವ್ಯವಸಾಯ ಕಷ್ಟಪಟ್ಟು ವ್ಯವಸಾಯ ಬಿಸಿಲು, ಮಳೆ, ಚಳಿ ಏನು ಅವು ಯಾವುದು ಲೆಕ್ಕಿಸದೆ ಬೆಳೆ ಮಾಡಿದ್ರು ಕೂಡ ಕೆಲವೊಂದು ಬೆಳೆ ಕೈ ಎತ್ತಲ್ಲ. ಕೆಲವ್ರಿಗೆ ಅದು ಯಾವುದೇ ಬೆಳೆ ಮಾಡಿದ್ರು ಕೈ ಎತ್ತುತ್ತೆ, ಒಳ್ಳೆ ದುಡ್ಡು ಮಾಡ್ತಾರೆ, ಚೆನ್ನಾಗಿದ್ದಾರೆ, ಇಲ್ಲ ಅಂತಲ್ಲ ರೈತರು. ಇನ್ನು ಕೆಲವರು ತುಂಬ ಜನ ಏನಕ್ಕಪ್ಪ ಸಿಟಿ ಕಡೆ ಹೊಂಟೋಗ್ತಾರೆ ಅಂತಂದರೆ ಕೆಲವೊಂದು ಬೆಳೆ ಕೈ ಎತ್ತಲ್ಲ. ನೋಡಿ, ಈಗ ಒಂದು ಫಾರ್ ಎಕ್ಸಾಂಪಲ್ ಈ ಹೂವಿನ ಗಿಡನೇ ನೋಡಿ, ಕಮ್ಮಿ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಖರ್ಚಾಗುತ್ತೆ. ಇದರಲ್ಲಿ ಇಪ್ಪತ್ತು ರೂಪಾಯಿ ಕಾಸು ಕೂಡ ಮಾಡಿಲ್ಲ. ಏಕೆಂತಂದ್ರೆ ಹಂಗೆ ಕೆಲವರು ಯಾವ ಬೆಳೆ ಮಾಡಿದ್ರು ಕೈ ಎತ್ತಲ್ಲ, ಯಾವ್ದು ಮಾಡಿದ್ರು ಲಾಸು. ಒಂದು ಬೆಳೆ ಇದರಲ್ಲಿ ಒಂದು ಐವತ್ತು ಸಾವಿರ ಆಯಿತು ಒಂದು ಕಡೆ, ಇನ್ನೊಂದು ಹೊಲಿಕೆ ಅವರು ಮಿನಿಮಮ್ ಅದಕ್ಕೊಂದು ಇಪ್ಪತ್ತು ಮೂವತ್ತು ಸಾವಿರ ಹಾಕ್ಲೇಬೇಕು. ಅದು ಬಿಟ್ಟು ಮನೆ ಖರ್ಚು, ಸಂಸಾರ, ಹೆಂಡ್ತಿ ಮಕ್ಕಳು ಸಾಕೋದು ಪ್ರತಿ ಒಂಥರ ಕಷ್ಟ ಇರುತ್ತೆ. ಏಕೆಂತಂದರೆ ರೈತರು ಅಂತ ಅಂದ ಮಾತ್ರಕ್ಕೆ ಪ್ರತಿ ಒಂದು ಬೆಳೆನೂ ಯಾರೂ ಕೂಡ ಬೆಳೆಯೋಕ್ಕಾಗಲ್ಲ. ಈಗ ತರಕಾರಿ ಮಾಡೋರು ತರಕಾರಿ, ಕಬ್ಬು ಬೆಳೆಯೋರು ಕಬ್ಬು, ಭತ್ತ ಬೆಳೆಯೋರು ಭತ್ತ, ರಾಗಿ ಬೆಳೆಯೋರು ರಾಗಿ, ಈ ಥರ ಎಲ್ಲ ಇರುತ್ತೆ. ಈಗ ಒಂದು ಆ ರೈತರು ಕೂಡ ಈಗ ಒಬ್ಬ ಹೆಂಗೆ ಒಂದು ವರ್ಕಲ್ಲಿ ಇರ್ತಾನೋ, ಒಂದು ಸಾಫ್ಟ್ವೇರು ಈ ಥರ ಏನು ವರ್ಕ್ ಮಾಡ್ಕೊಂಡಿರ್ತಾರೋ ಬೆಂಗಳೂರಲ್ಲೇ ಆಗಲಿ ಮತ್ತೊಂದು ಕಡೆ ಆಗಲಿ ಏನೇ ಆಗಲಿ, ಅವ್ರು ಹೆಂಗೆ ತರಕಾರಿ ಮನೆಗೆ ತಗೊಬರ್ತಾರೋ ಅದೇ ಥರ ರೈತರು ಕೂಡ ತಗೊಂಡೇ ಬರಬೇಕು. ಬೇರೆಯವ್ರಿಗೆ ಮಾತ್ರ ಬೆಲೆ ಜಾಸ್ತಿ ಆಗೈತೆ ಅಂತಲ್ಲ, ರೈತರು ಕೂಡ ಎಲ್ಲನೂ ಬೆಳೆಯೋಕ್ಕಾಗಲ್ವಲ್ಲ. ಈಗ ನಾವು ಕಬ್ಬು ಬೆಳಿತೀವಿ ಒಂದು ಕಡೆ, ಕಬ್ಬು ಮಾತ್ರ ಬೆಳೆದಿರ್ತೀವಿ. ಈಗ ಬೀನೀಸು, ಕ್ಯಾರೆಟು, ಮೂಲಂಗಿ ಈ ಥರ ಒಂದು ಮನೆಗೆ ಸಾಂಬಾರು ಮಾಡಬೇಕಾಗಿರೋ ಪದಾರ್ಥ ಎಲ್ಲ ಬೆಳೆಯೋಕ್ಕಾಗಲ್ಲ. ಆ ಥರ ನಾವು ಕೊಂಡ್ಲೇಬೇಕು. ರೈತರು ಕೂಡ ಕೊಂಡ್ತಾರೆ, ರೈತರು ಕೂಡ ಕೊಂಡೇ ಸಾಂಬಾರು ಮಾಡೋದು, ಜೀವನ ಸಾಗಿಸೋದು, ಗ್ಯಾಸ್ ಆಗಲಿ, ಕರೆಂಟ್ ಬಿಲ್ ಆಗಲಿ, ಮತ್ತೊಂದು ಪ್ರತಿಯೊಂದು ಕೂಡ ಪ್ರತಿಯೊಂದು ಕೂಡ ಎಲ್ಲನೂ ಇವತ್ತು ಯಾ ಒಂದು ಸಿಟಿಲಿರೋರು ಏನೆಲ್ಲ ಒಂದು ಖರ್ಚು ಮಾಡ್ತಾರೋ ಅದೇ ಥರ ಹಳ್ಳಿಲಿರೋರ್ಗೂ ಸಹ ಖರ್ಚು ಮಾಮೂಲಿ ಬಂದೇ ಬರ್ತವೆ. ಉದಾಹರಣೆ ನೀವೇ ನೋಡ್ಕೊಳ್ಳಿ, ಈಗ ಹೂವಿನ ಗಿಡ ಇದು ಹೆಂಗಾಗೈತೆ ಅಂತಂದರೆ ಎಲ್ಲ ಥರಕ್ಕೆ ಬತ್ತು ಉಂಟಾಗೈತೆ. ಇದು ಟೇಪ್ ಆಗಲಿ, ಬೆಡ್ ಮಾಡಿಸಿರೋದು. ಈಗ ಹೊಲ ಉಳ್ಸೋಕ್ಕೆ ಟ್ಯಾಕ್ಟ್ರಿಗೆ ಎಷ್ಟು ಕೊಟ್ಟಿರ್ತಾರೆ, ಬೆಡ್ ಮಾಡೋಕ್ಕೆ ಎಷ್ಟು ಕೊಟ್ಟಿರ್ತಾರೆ, ಒಂದು ಟೇಪು, ಪೇಪರು, ಈ ಕಳೆ ಔಷಧಿ ಹೊಡಿಯೋಕ್ಕಾಗಲಿ, ಮತ್ತು ಇದಕ್ಕೆ ಇನ್ನು ಹೂವು ಚೆನ್ನಾಗಿ ಬರಲಿ, ಗಿಡ ಚೆನ್ನಾಗಿ ಬರಲಿ ಅಂತ ಔಷಧಿ ಹೊಡಿಯೋದಾಗಲಿ ಎಷ್ಟು ಖರ್ಚಾಗಿರುತ್ತೆ, ಒಂದು ಇಪ್ಪತ್ತು ಸಾವಿರನೇ ಖರ್ಚಾಗಿರುತ್ತೆ. ಇದರಲ್ಲಿ ಇಪ್ಪತ್ತು ರೂಪಾಯಿ ಆಗಿರಲ್ಲ. ಈಗ ಬಂಡವಾಳ ಇರೋರು ಚೆನ್ನಾಗಿ ಬಂಡವಾಳ ಅನುಕೂಲವಾಗಿರೋರು ಬಂಡವಾಳ ಹಾಕ್ತಾರೆ. ಬಂಡವಾಳನೇ ಇಲ್ಲದೆ ಇರೋರು ಸಾಲ ಮಾಡಿ ವ್ಯವಸಾಯ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಆಗಲ್ಲ. ಹಳ್ಳಿ ಕಡೆ ಕಷ್ಟ ಇರುತ್ತೆ, ಸಾಲದ ಮೇಲೆ ಸಾಲ ಆಗುತ್ತೆ. ಅದಕ್ಕೋಸ್ಕರ ಊರು ಬಿಟ್ಟು ಹೋಗ್ತಾರೆ. ಒಂದು ಮೈಸೂರು ಕಡೆ, ಬೆಂಗಳೂರು ಕಡೆ ಹಿಂಗೆ ಸಿಟಿ ಬಿದ್ದು ಹೋಗ್ತಾರೆ. ಏನಕ್ಕೆ ಅಂತಂದರೆ ಸೊ ಆ ಉದ್ದೇಶಕ್ಕೋಸ್ಕರ ತುಂಬ ಜನ ಹೋಗಿರೋದು. ವ್ಯವಸಾಯ ಕೂಡ ಒಂಥರ ಬಿಸ್ನೆಸ್ ಥರನೇ, ಬಂಡವಾಳ ಇರಬೇಕು, ಹಾಕಬೇಕು. ಒಂದು ಬೆಳೆ ಹೋದ್ರೂ ನಾಲ್ಕು ಬೆಳೆ ಹೋದ್ರೂ ತಡ್ಕತೀನಿ ಅನ್ನೋ ಶಕ್ತಿ ಇರೋನು ಬಂಡವಾಳ ಹಾಕ್ತಾನೆ, ನಾಲ್ಕು ಥರ ತರಕಾರಿ ಬೆಳೆ ಮಾಡ್ತಾನೆ. ಬೀನಿಸ್ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಕಬ್ಬಾಗಿರ್ಬೋದು, ಮತ್ತೊಂದು ಈ ಥರ ಒಂದು ನಾಲ್ಕೈದು ಬೆಳೆ ಮಾಡ್ತಾನೆ. ಒಂದರಲ್ಲಿ ಹೋದ್ರೆ ಒಂದ್ರಲ್ಲಿ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಸಂಪಾದನೆ ಆಗುತ್ತೆ. ಅದರಿಂದ ಅಂಥವ್ರು ತಡ್ಕೋತಾರೆ. ಒಂದು ಈ ಕೂಲಿ ಮಾಡ್ಕೊಂಡು ಸಂಪಾದನೆ ಮಾಡ್ಕೊಂಡು ಈ ಥರ ಏನೋ ಹೊಸ್ದಾಗಿ ಒಂದು ಸಣ್ಣ ಪುಟ್ಟ ರೈತರು ವ್ಯವಸಾಯ ಮಾಡ್ತೀನಿ ಅಂತಂದರೆ ಅದು ತುಂಬ ಕಷ್ಟ ಇರುತ್ತೆ. ಅದಕ್ಕೋಸ್ಕರನೇ ಕೆಲವರು ಈ ಗುಳೆ ಹೋಗ್ತಾರೆ ಅಂತ ಅಂತಾರಲ್ಲ, ಹಂಗೆ ಬೆಂಗಳೂರು ಕಡೆ ಸಿಟಿ ಕಡೆ ಹೊಂಟೋಗ್ತಾರೆ. ಆದಷ್ಟು ಸಂಪಾದನೆ ಒಂದು ಏನೋ ಅಲ್ಲಿ ಒಂದು ಒಂದು ಮೂವತ್ತು ಸಾವಿರ ಸಂಪಾದನೆ ಮಾಡೋದು ಸಾಕು. ಒಂದಿಬ್ರು ಹೋಗ್ತಾರೆ ಅನ್ಕಡೆ ಒಂದು ಹದಿನೈದು ಹದಿನೈದು ಮೂವತ್ತು ಮೂವತ್ತು ಸಾವಿರಕ್ಕೆ ಒಂದು ಹದಿನೈದು ಸಾವಿರ ಖರ್ಚು ಹೋದ್ರೂ ಒಂದು ಹದಿನೈದು ಸಾವಿರ ಏನಾದ್ರು ಉಳಿತದೆ ಅನ್ನೋ ಉದ್ದೇಶಕ್ಕೋಸ್ಕರ ಸಿಟಿ ಕಡೆ ಹೊಂಟೋಗ್ತಾರೆ. ಈಗ ನಮ್ಮ ಹಳ್ಳಿ ಕಡೆನೂ ಟಿವಿ ಅವೇ ನಾವು ನೋಡ್ತೀವಿ, ನ್ಯೂಸ್ ಚಾನಲ್ಗಳೆಲ್ಲನೇ ಅವರು ಪುಂಗ್ತಾ ಇರ್ತಾರೆ. ಟೊಮೊಟೊ ನೂರು ರೂಪಾಯಿ ಕೆ ಜಿ, ತರಕಾರಿ ನೂರು ರೂಪಾಯಿ ಕೆ ಜಿ, ಈರುಳ್ಳಿ ನೂರು ರೂಪಾಯಿ ಕೆ ಜಿ, ಹಂಗೆ ಹಿಂಗೆ ಅಂತ ಪುಂಗ್ತಾ ಇರ್ತಾರೆ. ಅವರು ಅದನ್ನೇ ಬೇಯಿಸ್ಕೊಂಡು ತಿನ್ನೋದು ಮನೆಗೆ ಹೋಗಿ. ಆದ್ರೂ ಅವು ನೂರು ರೂಪಾಯಿ ಇರೋವು ಇಪ್ಪತ್ತು ರೂಪಾಯಿಗೂ ಬರ್ತವೆ, ಹತ್ತು ರೂಪಾಯಿಗೂ ಬರ್ತವೆ. ಅದೇ ಈ ಸಿಮೆಂಟ್ ಆಗಲಿ, ಇಟ್ಟಿಗೆ ಆಗಲಿ, ಕಬ್ಬಣ ಆಗಲಿ, ಮತ್ತೊಂದಾಗಲಿ, ಕೆಲವೊಂದು ಅವು ಅವು ಪ್ರತಿದಿನ ಈಗ ಪೆಟ್ರೋಲು ಮತ್ತು ಹಾಲಿನ ರೇಟ್ ಇವೆಲ್ಲನೇ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವು ದಿನ ದಿನ ಅಪ್ ಆಗ್ತಾ ಇರ್ತವೆ. ತರಕಾರಿ ಯಾವತ್ತ ಒಂದ್ಸಲ ತರಕಾರಿ ರೇಟು ಮತ್ತೊಂದು ಇವೆಲ್ಲ ಮಾಮೂಲಿ ಯಾವತ್ತ ಒಂದ್ಸಲ ಜಾಸ್ತಿ ಆಗ್ತವೆ, ಮಾಮೂಲಿ ಅವು ಮತ್ತೆ ಇಳಿತವೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಬರ್ತವೆ. ಅವು ಯಾವುದೇ ಕಾರಣಕ್ಕೂ ಬರಲ್ಲ. ಆದ್ರೂ ಸುಮ್ಮನೆ ಪುಂಗ್ತಾ ಇರ್ತಾರೆ. ಏಕೆ ರೈತರು ಉದ್ಧಾರ ಆಗ್ಬಾರ್ದಾ? ಬರೀ ಅವು ಅಂತಾರೋ. ಈಗ ಅವರು ಏನೋ ಅವ್ರದ್ದೇ ಒಂದು ನ್ಯೂಸ್ ತೋರ್ಕೊಂಡು ಒಂದಷ್ಟು ಹಣ ಸಂಪಾದನೆ ಮಾಡ್ಕೋತಾರೆ. ಇನ್ನು ಬೇರೆಯವರು ಅವ್ರಿಗೆ ಒಂದು ಸರ್ಕಾರಕ್ಕೆ ಒಂದಿಷ್ಟು ಟ್ಯಾಕ್ಸು ಅಂತ ಕಟ್ತಾರೆ. ಅವ್ರು ಎಷ್ಟಾರು ಎಮ್ ಆರ್ ಪಿ ಹಾಕೋಬೋದು, ಹೆಂಗಾರು ಮಾರ್ಕೋಬೋದು. ಕೆಲವೊಂದು ಔಷಧಿ ಅಂಗಡಿಗೆ ಹೋಯ್ತೀವಿ, ಮತ್ತೊಂದಕ್ಕೆ ನೀವು ಏನಾರು ತಗೊಳ್ಳಿ ಆಯಿತು, ನಿಮ್ಮ ಮನೆಗೆ ಏನು ತಗೊಂಬಂದಿರ್ತಾರೋ ಅಲ್ಲಿ ಎಮ್ ಆರ್ ಪಿ ನೋಡಿ, ನೀವು ಕೊಟ್ಟಿರೋ ರೇಟ್ ನೋಡಿ, ಡಿಫ್ರೆನ್ಸ್ ಇರುತ್ತೆ. ಅಲ್ಲಿ ಹತ್ತು ಸಾವಿರ ಇದ್ದರೆ ನೀವು ಎಂಟು ಸಾವಿರ ಕೊಟ್ಟಿರ್ತೀರ, ಎಮ್ ಆರ್ ಪಿ ಹದಿನಾಲ್ಕು ಸಾವಿರ ಹಾಕಿರ್ತಾರೆ, ಹತ್ತು ಸಾವಿರ ಹಾಕಿರ್ತಾರೆ, ಇಪ್ಪತ್ತು ಸಾವಿರ ಹಾಕಿರ್ತಾರೆ. ಅದಕ್ಕಿಂತ ನೀವು ಕಮ್ಮಿ ರೇಟ್ ಕೊಟ್ಟಿರ್ತೀರ. ಈ ಥರ ಎಲ್ಲ ದುಡ್ಡು ಮಾಡ್ತಾರೆ. ಅದಕ್ಕೋಸ್ಕರ ಅವರೆಲ್ಲ ಕೋಟ್ಯಾಧೀಶ್ವರರು. ಬಟ್ ರೈತರು ಹಂಗೆ ಮಾಡೋಕ್ಕಾಗಲ್ಲ. ಬೆವ್ರು ಸುರ್ಸಿದ್ರು ಹಣ ಸಂಪಾದನೆ ಮಾಡೋದು ಕಷ್ಟ ಇರುತ್ತೆ. ಇಲ್ಲಿ ಭೂಮಿ ತಾಯಿಗೆ ಮೋಸ ಮಾಡಿ ನಾವು ಹಣ ಸಂಪಾದನೆ ಮಾಡೋಕ್ಕಾಗೋದೇ ಇಲ್ಲ ರೈತರು.